ಮಾತಾಡಕ್ ಬರದಿರ್ನೆ ಆಯ್ತಾ?
ಹೇಳಿ ಸರ್.
ನಮಸ್ಕಾರ, ತಮ್ಮ ಹೆಸರು?
ಸತೀಶ್ ಅಂತ.
ಸತೀಶ್. ಮದುವೆ ಆಯ್ತಾ?
ಆಗೈತೆ.
ಮತ್ ಮಾತು ಬರ್ದಿರ್ನೆ ಮದುವೆ ಆಗ್ಬಿಟ್ರಾ? ಒಪ್ಕೊ ಒಪ್ಕೊಂಡಿರ್ತೀರ ತಾನೇ?
ಏನು ಮಾತು?
ಹೆಣ್ಣು ನೋಡಕ್ ಹೋದಾಗ ಏನು ಹೇಳಿದ್ರಿ? ಹ್ಞೂ ಅಂತ ಹೇಳಿದ್ರಲ್ಲ ಹುಡುಗಿರ್ ನೋಡಿದಾಗ ಇಷ್ಟಪಟ್ಟಿದ್ರಾ? ಹ್ಞೂ ಅಂದ್ರಾ?
ಇಷ್ಟಪಟ್ಟಿದ್ದೆ.
ಮತ್ತಿನ್ನೇನು ಮಾತಾಡಕ್ ಬರುತ್ತಲ್ಲ ನಿಮ್ಗೆ, ಇನ್ನು ಅದಕ್ಕಿನ್ನ ಬೇಕಾ? ಸರಿ, ಓಕೆ. ಹೆಣ್ಮಕ್ಳು ಸ್ಟ್ರಾಂಗ ಗಂಡ್ಮಕ್ಳು ಸ್ಟ್ರಾಂಗ?
ಹೆಣ್ಮಕ್ಳೇ ಸ್ಟ್ರಾಂಗು.
ಗುರು, ಅದಕ್ಕೆ ಹಾಡು ಬಂದಿದ್ದಲ್ಲ, ಅದಕ್ಕೆ ನಾನು ಈ ಕ್ವಶನ್ ಕೇಳಿದ್ದು.
ಹೆಣ್ಣು ಹೆಣ್ಮಕ್ಳೇ ಸ್ಟ್ರಾಂಗು.
ಹೌದಾ?
ಎಲ್ಲ ವಿಷಯದಲ್ಲೂ ಟಾರ್ಚರ್ ಮಾಡ್ತಾರೆ, ಕೆಲವೊಂದು ವಿಷಯದಲ್ಲೆಲ್ಲ ಎದುರಿಸ್ತಾರೆ, ಆ ಥರ ಎಲ್ಲ ಮಾಡ್ತಾರೆ ಹೆಣ್ಮಕ್ಳುಗಳು.
ಹಾ ಹಾ ಹೌದಾ? ನಿಮ್ಗೆ ಯಾರು ಎದುರಿಸಿದ್ರು?
ಮಾಮೂಲಿ ಇರ್ತಾವಲ್ಲ, ನಡೀದು ಮನೆಯಲ್ಲಿ ಫ್ಯಾಮಿಲಿ.
ನಡೀತಾ ಇರ್ತವೆ ಮನೆಯಲ್ಲಿ ಅಂತೀರಾ? ಫ್ಯಾಮಿಲಿ ಅಲ್ಲ ಅದು, ಮಾಮೂಲಿ ಬಿಡಿ, ಅದು ಮನೆಯಲ್ಲಿ ಅಲ್ವಾ?
ಹೆಣ್ಮಕ್ಳೇ ಮಾ ಫ್ಯಾಮಿಲಿಲಿ ಸ್ಟ್ರಾಂಗು.
ಹಾಂ, ಹೌದಾ?
ಗಂಡು ಮಕ್ಳಿಗೆ ಜಾಸ್ತಿ ಇದು ಮಾಡಲ್ಲ, ಹೆಣ್ಮಕ್ಳಿಗೆ ಜಾಸ್ತಿ ಒತ್ತು ಕೊಡ್ತಾರೆ.
ಹಾಂ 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 ಹಾಂ
ಎಜುಕೇಷನಲ್ಲಿ ಒಂದು ಸ್ವಲ್ಪ ಮಕ್ಕಳು ಓದಲಿಲ್ಲ ಅಂದರೆ ಕಷ್ಟ ಬದುಕೋದು.
ಹೌದು, ಕರೆಕ್ಟ್ ಕರೆಕ್ಟ್
ಹೆಣ್ಮಕ್ಳುಗಳು ಹೆಂಗೆ ಇದ್ರೂ ನಾವು ಸೆಟ್ಲಲ್ಲು ಅಂತ ಅವರು ಯೋಚನೆ ಮಾಡ್ತಾರೆ.
ಮಾಡ್ತಾರೆ. ಸೊ ಅದಕ್ಕೆ ಹೆಣ್ಮಕ್ಳು ಸ್ಟ್ರಾಂಗ್ ಅಂತೀರಾ, ಗಂಡು ಮಕ್ಳು ಇಲ್ಲ ಅಂತೀರಾ?
ಹೆಣ್ಮಕ್ಳು ಸ್ಟ್ರಾಂಗು. ಗಂಡು ಮಕ್ಕಳು ಸ್ಟ್ರಾಂಗ್ ಇದ್ದಾರೆ.
ಹಾಂ,
ಯಾವುದು ಅವರು ಅವರೆಲ್ಲ ಸಾಕಬೇಕಲ್ಲ, ದುಡ್ಡು ಸಾಕೋರು ಇವರೇ ತಾನೇ.
ಹೌದು, ಕರೆಕ್ಟು. ಹ್ಞೂ, ನಾನು ಅದಕ್ಕೆ ಕೇಳ್ತಾ ಇದ್ದೀನಪ್ಪ, ಹೌದಲ್ವಾ?
ಹಾಂ, ಗಂಡು ಮಕ್ಕಳು ಅವರು ಅವ್ರಿಗಿಂತ ಸ್ಟ್ರಾಂಗು ಹೋದರೆ ತೋರ್ಸ್ಕೊಳಕ್ಕಾಗಲ್ಲ, ಏನು ಮಾಡೋಕ್ಕೈತದೆ, ಆ ಥರ ಪರಿಸ್ಥಿತಿ ಐತೆ.
ಹಾಂ ಹಾಂ, ಹೌದಾ? ಹಂಗೆ. ಸೊ ನೀವು ಸ್ಟ್ರಾಂಗಾ ವೀಕ್ ಹಂಗಾರೆ ನಿಮ್ಮ ಮನೆಯಲ್ಲಿ?
ನಮ್ಮನೆ ಸ್ಟ್ರಾಂಗೆ.
ಸ್ಟ್ರಾಂಗಾ ನೀವಾ? ಮನೆಯಲ್ಲಿ ಇಲ್ಲಿ ಬೀದಿಯಲ್ಲಿ ಹುಲಿ ಅಂದಂಗೆ.
ಎಲ್ಲ ಎಲ್ಲ ಕಡೆನೂ ಸ್ಟ್ರಾಂಗು.
ಸರ್, ಏನು ಮಾಡ್ತಾ ತಾವು?
ಅಡ್ವೊಕೇಟ್.
ಅಡ್ವೊಕೇಟಾ? Okay, super. Sir, ನಿಮ್ಗೊಂದು ಪ್ರಶ್ನೆ.
ಹೇಳಿ ಸರ್.
ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಒಂದು ಸಾಂಗ್ ಇದೆ.
ಓಕೆ.
ಸೊ ಹೆಣ್ಮಕ್ಳು ಸ್ಟ್ರಾಂಗಾ ಗಂಡ್ಮಕ್ಳು ಸ್ಟ್ರಾಂಗಾ?
ಈಕ್ವಲ್, ಯಾರೂ ಸ್ಟ್ರಾಂಗ್ ಇಲ್ಲ, ಇಬ್ಬರು ಇದ್ದರೆ ಜೀವನ ಮಾಡೋಕ್ಕಾಗೋದು.
ಹೌದಾ? ಓಕೆ, ನೀವು ಮ್ಯಾರಿಡಾ ಸರ್?
ನಾವಿಲ್ಲ ಇನ್ನು ಬ್ಯಾಚುಲರ್.
ಇಲ್ಲ ಇಲ್ಲ. ಓಕೆ ಸರ್, ನಿಮ್ಮ ಪ್ರಕಾರ ಯಾರು ಅನ್ಸುತ್ತೆ ಸರ್ ಜಾಸ್ತಿ ಸ್ಟ್ರಾಂಗು?
Equal Equal.
equal. ಯಾಕೆ ಸರ್ ಹಂಗೆ?
ಒಬ್ರು ಬಿಟ್ಟು ಒಬ್ರು ಇರೋಕ್ಕಾಗಲ್ವಲ್ಲ.
ಓಹೋ, okay, ಅವ್ರು ಈಕ್ವಲ್.
Both power is required.
ಸೊ ವರ್ಕ್ ಮಾಡಲೇಬೇಕು ಇವಾಗ, ಈಗಿನ ಜನ್ರೇಷನ್ಗೆ ಗಂಡ ಹೆಂಡತಿ ಇಬ್ಬರು ವರ್ಕ್ ಮಾಡಬೇಕು.
Work ಮಾ ಇಲ್ಲ ಗಂಡು ಮಕ್ಕಳು ಮಾಡ್ತೀವಿ ಅಂದರೆ ಅವರು ಕೇಳ್ತಾರೆ, ನಾನು ಮಾಡ್ತೀನಿ ನೀನು ಮಾಡ್ತೀಯಾ ಅಂತ ಕೇಳ್ತಾರೆ. ಮನೇಲಿ ಇರ್ಸಿದ್ರೆ ನಾನು ದುಡಿತೀನಿ ಬಿಡು ಅಂತಾರೆ.
ಹೌದು, ಓಕೆ, ಕರೆಕ್ಟು,
ಇಲ್ಲ ಗಂಡು ಮ ಹೆಣ್ಮಕ್ಳೇ ಕೆಲಸ ಮಾಡ್ತೀನಿ ಅಂದರೆ ಕುಂತ್ಕೊಂಡು ತಿಂತಾನೆ ಇವನೇನು ಮಾಡ್ತಾನೆ ಅಂತ.
ಸೂಪರ್. ಓಕೆ,
ಆ ಥರ ಇಬ್ಬರು ವರ್ಕ್ ಮಾಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ, ಏನು ಕಷ್ಟ ಏನು ಸುಖ ಎಲ್ಲ ಗೊತ್ತಾಗುತ್ತೆ.
so
ಇಬ್ಬರು ವರ್ಕ್ ಮಾಡಿದ್ರೆ it is good.
so ಹಂಗಾರೆ ಸ್ಟ್ರಾಂಗ್ ಹೆಣ್ಮಕ್ಳು ಅಂತೀರಾ?
ಇಬ್ಬರು ಈಕ್ವಲ್, ಯಾರು ಸ್ಟ್ರಾಂಗು ಯಾ ಯಾರು ವೀಕು ಅಂತ ಹೇಳಕ್ಕೆ ಬರೋಲ್ಲ.
ಇಬ್ರು ಈಕ್ವಲ್, ಯಾರು ಸ್ಟ್ರಾಂಗ್ ಏನಿಲ್ಲ ಅಂತೀರಾ? ಈಕ್ವಲ್ ಸ್ಟ್ರಾಂಗು ಅಂತೀರಾ ಹಂಗ?
ಹಾಂ, ಈಕ್ವಲ್ ಸ್ಟ್ರಾಂಗ್ ಹಾಗೆ.
ಅವ್ರಿಗ್ ಅವ್ರೆ ಸ್ಟ್ರಾಂಗು ಸರ್, ನಮಗೆ ನಾವು ಸ್ಟ್ರಾಂಗು.
ಹೌದಾ?
ಹೌದು ಈ ಸರ್ ಹೇಳ್ತೀವಿ, ಫಸ್ಟು ಸ್ಟ್ರಾಂಗು ಅಂತ ಬಿಟ್ಕೊಟ್ಟಿರೋರು ಫಸ್ಟ್ ಗಂಡು ಮಕ್ಕಳು.
ನಿಮ್ಮ ಪ್ರಕಾರ ಯಾರು? ಇಬ್ಬರಲ್ಲಿ ಒಂದು ಒಂದಕ್ಕೆ ಹೇಳಿ. ಓಕೆ, ಹೌದು.
ಗಂಡು ಮಕ್ಕಳೇ ಸ್ಟ್ರಾಂಗ್ ಇರೋದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇರೋದೇ ಗಂಡು ಮಕ್ಕಳು ಸ್ಟ್ರಾಂಗು.
ಹಾಂ,
ಯಾವ್ರನ್ನ ಬೆಳೀಲಿ ಅಂತ ಬಿಟ್ಕೊಟ್ಟಿದ್ದೀವಿ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಅಬ್ಬಾ, ಅಂದ್ರೆ ಮೈದಾನದಲ್ಲಿ ಆಟ ಆಡಕ್ ಬಿಟ್ಟು ಬಿಟ್ಟು ಹಂಗೆ.
ಅವ್ರು ಮಾ ಆ ರೀತಿ ಮಾಡ್ತಾ ಇದೀವಿ, ಹಂಗಾಗಿದೆ. ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್ ಹೇಳ್ಬೇಕು, ಗಂಡು ಮಕ್ಕಳೇ ಸ್ಟ್ರಾಂಗು.
ಹೌದಾ?
ಎಲ್ಲ ಇದ್ರಲ್ಲೂ ಇದ್ದಾರೆ, ಅವರು ಇದ್ದಾರೆ, ಇಲ್ಲ ಅಂತಲ್ಲ.
ಹಾ
ಅದಕ್ಕೆ ಬಿಟ್ಟವ್ರು ಯಾರು ಸರ್?
ಹಾ, ಓಕೆ.
ಗಂಡು ಮಕ್ಳುಗಳೇ.
ನೀ ನೀವು ಯಾವ್ದ್ರ ಸ್ಟ್ರಾಂಗ್ ಇದ್ದೀರಾ?
ನಾವು ಎಲ್ಲಾದ್ರಲ್ಲೂ ಸ್ಟ್ರಾಂಗ್ ಇದೀವಿ ಸರ್.
ಹೌದಾ?
ಹಾಂ ಹೌದು ಸರ್, ಇಲ್ಲ ಅಂತ ನಾವು ಹೇಳಲ್ಲ ಸರ್.
ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಒಂದು ಸಾಂಗ್ ಇದೆ ಅಲ್ವಾ? ಸೊ ಹೆಣ್ಮಕ್ಳು ಸ್ಟ್ರಾಂಗ ಗಂಡ್ಮಕ್ಳು ಸ್ಟ್ರಾಂಗ?
ಗಂಡು ಮಕ್ಕಳೇ.
ಏಕೆ? ಬಟ್ ಸಾಂಗ್ ಇರೋದು ಅವ್ರ ಮೇಲೆ ಬರ್ದ್ಬಿಟ್ಟವ್ರೆ.
ನಾನು ಗಂಡು ಅದು ಗಂಡು ಮಕ್ಕಳೇ ಅಲ್ವಾ ಬರೆದಿರೋದು.
ಹೌದಾ? ಓ ಯಪ್ಪ, ಏನ್ ಗುರು ಆನ್ಸರ್ ಇವ್ರದ್ದು, ಸೂಪರ್. ಓಕೆ, ನೀವು ಯಾವ್ದ್ರಲ್ಲಿ ಸ್ಟ್ರಾಂಗು?
ನಾವು ಎಲ್ಲದರಲ್ಲೂ ಸ್ಟ್ರಾಂಗು, ಎಲ್ಲದರಲ್ಲೂ.
ಎಲ್ಲದ್ರಲ್ಲೂ ಅಂದ್ರೆ ಸೊ ನಿಮ್ಮ ಪ್ರಕಾರ ಗಂಡು ಮಕ್ಳು ಸ್ಟ್ರಾಂಗು ಅಂತೀರಾ, ಹೆಣ್ಮಕ್ಳಲ್ಲ?
ಅವರು ಸ್ಟ್ರಾಂಗೇ, ಬಟ್ ನಾವು ಸ್ಟ್ರಾಂಗ್ ನಾವೇ.
ಹಾಂ, ಬಟ್ ಜಾಸ್ತಿ ಯಾರು ಹಂಡ್ರೆಡಲ್ಲಿ? ನಿಮ್ಗೆ ಹಂಡ್ರೆಡ್ ಔಟ್ ಆಫ್ ನೀವು ಎಷ್ಟು ಹೋಗ್ತೀರಿ?
ಹಂಡ್ರೆಡು.
ಹಂಡ್ರೆಡ್. ಅವರು
ಅವರು ನೈಂಟಿ ನೈನ್.
ನೈನ್, ಒಂದು ಕಡಿಮೆನಾ? ನಿಮ್ಮ ಪ್ರಕಾರ ಯಾರು ಸ್ಟ್ರಾಂಗು? ಹೆಣ್ಮಕ್ಳು ಸ್ಟ್ರಾಂಗು ಅಂತ ಸಾಂಗ್ ಇದೆ. ಸೊ ನಿಮ್ಮ ಪ್ರಕಾರ ಯಾರು ಸ್ಟ್ರಾಂಗು? ಸರ್ ನಮಸ್ತೆ.
ಈ ಕಾಲದಲ್ಲಿ ಹೆಣ್ಮಕ್ಳೇ ಸ್ಟ್ರಾಂಗು.
ಹಾಂ ಸರ್. ಹಾಂ,
ಈ ಕಾಲದಲ್ಲಿ ಹೆಣ್ಮಕ್ಳೇ ಸ್ಟ್ರಾಂಗ್.
ಹೌದಾ? ಈ ಕಾಲದಲ್ಲಿ ಯಾಕೆ ಹಿಂದಿನ ಕಾಲದಲ್ಲಿ ಇರಲಿಲ್ಲ ಅಂತನಾ?
ಹ್ಞೂ ಹಿಂದಿನ ಕಾಲದಲ್ಲಿ ಗಂಡು ಮಕ್ ಸ್ಟ್ರಾಂಗ್ ಇದ್ದೀವಿ, ಬಟ್ ಕಾಲ ಹಂಗೆ ಚೇಂಜ್ ಆಗೋಗಿದೆ, ಏನು ಮಾಡೋದು
ಹೌದಾ? ಸೊ ನೀವು ಸ್ಟ್ರಾಂಗ್ ಇಲ್ಲ ಅಂತೀರಾ, ಹುಡುಗರು ಸ್ಟ್ರಾಂಗ್ ಇಲ್ಲ ಅಂತೀರಾ? ಹಾಂ, ಚೇಂಜ್ ಆಗಿಬಿಟ್ಟಿದೆ. ಸೊ ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತೀರಾ ಅಲ್ಲ?
ಅಷ್ಟೇ.
ಬಟ್ ಓದೋದ್ರಲ್ಲಿ ಎಲ್ಲದರಲ್ಲಿ ಜಾಸ್ತಿ ಯಾರು ಅನ್ಸುತ್ತೆ ನಿಮ್ಮ ಪ್ರಕಾರ? ಚೆನ್ನಾಗಿ ನಾಲೆಜ್ ಎಲ್ಲ ತುಂಬ ಎಲ್ಲ ನಾಲೆಜ್ ತಿಳ್ಕೊಳ್ಳೋಂಥವ್ರು ಯಾರು? ಹೆಣ್ಮಕ್ಳು ಹೆಣ್ಮಕ್ಳು
ಈ ಕಾಲದಲ್ಲಿ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ, ಎಲ್ಲದರಲ್ಲೂ ಅವಳೇ ಅವರೇ ಜಾಸ್ತಿ.
ಹೆಣ್ಮಕ್ಳೇ ಹೌದಾ? ಸೊ ನಿಮ್ಮ ಬಗ್ಗೆ ನೀವೇ ನೀವೇ
ಎಲ್ಲ ಯಾವ ಫೀಲ್ಡಲ್ಲೂ ಎಲ್ಲದರಲ್ಲೂ ಅವರಿದ್ದಾರೆ.
ಹೆಣ್ಮಕ್ಳು ಇದ್ದಾರೆ ಅಂತೀರಾ?
ಹ್ಞೂ
ಸೊ ನಿಮ್ಮ ಪ್ರಕಾರ ನೀವು ಸ್ಟ್ರಾಂಗ್ ಇಲ್ಲ ಅಂತೀರಾ ಹಂಗಾರೆ?
ಸ್ಟ್ರಾಂಗ್ ಇಲ್ಲ ಅಂತಲ್ಲ, ಸಮಪೋಟಿ ಕೊಡ್ತವ್ರೆ ಅವರು.
ಇದೀರಾ? ನಮ್ಮ ಪೋಟ್. ಓಕೆ ಓಕೆ, ಇಬ್ರು ಈಕ್ವಲ್ ಆಗಿ ಮಾಡ್ತಾ ಇದ್ದಾರೆ ಅಂತ.
ಹ್ಞೂ ಹೌದು.
ಹುಡುಗರು ಸ್ಟ್ರಾಂಗ್ ಅಂದರೆ ಲೈಕ್ ಏನರ ಮೇಲೆ ನೀವು ಕೇಳ್ತೀರ ಸರ್? ಲೈಕ್ ಫಿಸಿಕಲ್
ಸ್ಟ್ರಾಂಗ್ ಅಲ್ಲಿ ಫಿಸಿಕಲಿ ಸ್ಟ್ರಾಂಗ್ ಯಾರು ಅಂತ ಅಂದ್ರೆ ಎಲ್ಲದರಲ್ಲೂ ಬ್ರೋ, ಬ್ರೇನ್ ಆಗಲಿ ಎಲ್ಲದರಲ್ಲೂ ನಾನು ಕೇಳ್ತಾ ಇರೋದು, ಒಂದೇ ವಿಚಾರದಲ್ಲ. ಸ್ಟ್ರಾಂಗ್ ಯಾರು ಜಾಸ್ತಿ ಅಂತ ಅಂದ್ರೆ, ಈಗ ನೋಡಿ ಏನೋ ಒಂದು ಆಕ್ಸಿಡೆಂಟ್ ಏನೋ ನಾವು ನೋಡಿದ್ವಿ ಅಂತ ಟೆನ್ಷನ್ ತೊಗೊಂಡ್ಬಿಡ್ತೀವಿ, ಮನೆಯೊಳಗೆ ಯಾರಿಗೆ ಏನೋ ಆಯ್ತು ನಾವು ಟೆನ್ಷನ್ ತುಂಬ ತೊಗೊಂಡ್ಬಿಡ್ತೀವಿ ಅಲ್ವಾ?
ಹೌದು.
ಸೊ ಅಂಥದ್ರಲ್ಲಿ ಜಾಸ್ತಿ ವೀಕು. ಕೆಲವರು ಕೆಲವರು ಸ್ಟ್ರಾಂಗ್ ಇರ್ತಾರೆ, ಕೆಲವರು ಸ್ಟ್ರಾಂಗ್ ಇರಲ್ಲ. ಸೊ ಆ ಥರ ವಿಚಾರದಲ್ಲಿ ಎಲ್ಲ ವಿಚಾರದಲ್ಲಿ ನಾನು ಕೇಳ್ತಾ ಇದ್ದೀನಿ.
ಎಲ್ಲ ವಿಚಾರದಲ್ಲೂ ಹುಡುಗರೇ ಹುಡುಗರೇ ಅಂತ ಕಮ್ ಇದು ಸ್ಪೆಸಿಫಿಕ್ಕಾಗಿ ಹೇಳ್ತಿಲ್ಲ.
ಹಾಂ,
ಅಂದರೆ ಅದೇ ಈಗ ಮನೆ ವಿಚಾರದಲ್ಲಾಗಲಿ, ಲೈಕ್ ರೆಸ್ಪಾನ್ಸಿಬಿಲಿಟೀಸ್ ವಿಚಾರ ಬಂದಾಗ ಹುಡುಗರು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ ಅಂತ ನನ್ನ ನನ್ನ ಅಷ್ಟೇ, ನಮ್ಮ ಪ್ರಕಾರ ಹುಡುಗರು ಸ್ಟ್ರಾಂಗ್ ಇರ್ತಾರೆ.
ಓಕೆ, ನಿಮ್ಮ ಪ್ರಕಾರ ಸೊ ಹುಡುಗರು ಸ್ಟ್ರಾಂಗ್ ಅಂತೀರಾ? ಕೆಲವು ವಿಚಾರದಲ್ಲಿ
ಕೆಲವು ವಿಚಾರದಲ್ಲಿ ಹುಡುಗಿರು ಸ್ಟ್ರಾಂಗು.
ಹುಡುಗಿರು ಸ್ಟ್ರಾಂಗ್ ಅಂತೀರಾ?